ಶ್ರೀರಾಮಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಅವರ ಲವ್ ಜಿಹಾದ್ ಕುರಿತ ಪುಸ್ತಕ ಬಿಡುಗಡೆ ಫೆಬ್ರವರಿ 28ರಂದು ಶಿವಮೊಗ್ಗ ಪೊಲೀಸರು ತಡೆ ನೀಡಿದ್ದರು. ಅವರ ಪ್ರವೇಶವನ್ನು ನಿರಾಕರಿಸಲಾಗಿತ್ತು. ಆದರೆ ಹೈಕೋರ್ಟ್ ಅನುಮತಿ ಪಡೆದು ಅವರು ಮತ್ತೆ ಶಿವಮೊಗ್ಗ ಪ್ರವೇಶಿಸಿದರು. ಮುತಾಲಿಕ್ ಪ್ರಕಾರ ಲವ್ ಜಿಹಾದ್ ಎಂಬುದು ಜನಸಂಖ್ಯೆ ಹೆಚ್ಚಿಸುವ ಕುತಂತ್ರದ ಭಾಗವಾಗಿದ್ದು, ನಿಜವಾದ ಪ್ರೀತಿಯ ನಿರ್ಧಾರವಲ್ಲ. ಅವರ ಆರೋಪದ ಪ್ರಕಾರ ಹಿಂದೂ ಮಕ್ಕಳನ್ನು ಟಾರ್ಗೆಟ್ ಮಾಡುವ ದಾಳಿ ನಡೆಯುತ್ತಿದ್ದು, ಈ ಬಗ್ಗೆ ಜನತೆಗೆ ಎಚ್ಚರಿಕೆ ನೀಡುವ ಉದ್ದೇಶದಿಂದಲೇ ಈ ಪುಸ್ತಕ ಬಿಡುಗಡೆ ಮಾಡಲಾಗಿದೆ. ಈ ವಿವಾದದ ನಡುವೆ ರಾಜ್ಯ ಸರ್ಕಾರದ ವಿರುದ್ಧವೂ ಅವರು ಗಂಭೀರ ಆರೋಪ ಮಾಡಿದ್ದು, ಮುಸ್ಲಿಂ ಮತ ಬ್ಯಾಂಕ್ ನಡೆಯುತ್ತಿದೆ ಎಂದು ತಿಳಿಸಿದ್ದಾರೆ.